ಸ್ಟಾರ್ಟ್. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಪ್ರತಿ ವರ್ಷ ಕೂಡ SSLC ಮತ್ತು ದ್ವಿತೀಯ PUC ಪರೀಕ್ಷೆಗಳ ಫಲಿತಾಂಶ ಹೊರಬಿದ್ದಾಗ ನಾವು ಮುಖ್ಯವಾಗಿ ಗಮನಿಸುವಂತಹದ್ದು, ಪ್ರತಿ ಪರೀಕ್ಷೆಯಲ್ಲೂ ಕೂಡ ಬಾಲಕಿಯರು ಮೇಲುಗೈ ಸಾಧಿಸಿದ್ದಾರೆ ಎನ್ನುವಂತಹದನ್ನ. 10ನೇ ತರಗತಿ ಪರೀಕ್ಷೆ ಫಲಿತಾಂಶ ಬಾಲಕಿಯರು ಮೇಲುಗೈ. ಹುಡುಗಿಯರು 84%ರಷ್ಟು ಉತ್ತೀರ್ಣರಾಗಿ ಹುಡುಗರನ್ನ ಮೀರಿಸಿದ್ದಾರೆ. ಹುಡುಗಿಯರು ಹುಡುಗರನ್ನ ಹಿಂದಿಕ್ಕಿದ್ದಾರೆ. ಕೃಷಿ ವಿಶ್ವವಿದ್ಯಾನಿಲಯ ಹುಡುಗಿಯರು ಮೇಲುಗೈಯನ್ನ ಸಾಧಿಸಿದ್ದಾರೆ. ಈ ರೀತಿಯ ಒಂದು ನ್ಯೂಸ್ ಅನ್ನ ನಾವು ಪ್ರತಿನಿತ್ಯ ಕೂಡ ಪರೀಕ್ಷಾ ಸಮಯದಲ್ಲಿ ನೋಡ್ತೀವಿ. ಹಾಗೇನೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿನಿಯರು ಮೇಲುಗೈ ಸಾಧಿಸಿದ್ದಾರೆ. ಹೀಗೆ ನಾವು ಪ್ರತಿ ಒಂದು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ, ವಾರ್ತಾ ಪತ್ರಿಕೆಗಳಲ್ಲೂ ಕೂಡ ನೋಡ್ತೀವಿ. ಹಾಗಾದ್ರೆ ಯಾಕೆ ಈ ಒಂದು ಆತಂಕಕಾರಿ ಬೆಳವಣಿಗೆ? ಯಾಕೆ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ಪರೀಕ್ಷಾ ಫಲಿತಾಂಶ ಸಾಧನೆಯಲ್ಲಿ ಮುಂದಿದ್ದಾರೆ ಅನ್ನೋದನ್ನ ನಾವು ಇವತ್ತಿನ ದಿನ ವಿಶ್ಲೇಷಣೆ ಮಾಡೋದ್ರ ಮೂಲಕ ನೋಡೋಣ. ಮೊದಲಿಗೆ ಯಾಕೆ ಹೆಣ್ಮಕ್ಳು ಹೆಚ್ಚಿನ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಪರೀಕ್ಷಾ ಫಲಿತಾಂಶದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. ಹೆಣ್ಣು ಮಕ್ಕಳು ಶಿಸ್ತಿನ ಅಭ್ಯಾಸವನ್ನ ಮಾಡ್ತಾರೆ, ಸಮಯ ಪಾಲನೆಯನ್ನ ಮಾಡ್ತಾರೆ, ಪಠ್ಯ ಯೋಜನೆ ಪಾಲನೆ ಮಾಡ್ತಾರೆ. ಹಾಗೇನೆ ದಿನನಿತ್ಯ ಓದಿನಲ್ಲಿ ತಮ್ಮ ಶಿಸ್ತಿನಿಂದ ಓದುವಂತಹ ಅಭ್ಯಾಸವನ್ನು ಕೂಡ ತೋರಿಸ್ತಾರೆ. ಓದಿನಲ್ಲಿ ಶಿಸ್ತನ್ನ ಅಳವಡಿಸ್ಕೊಳ್ತಾರೆ ಹೆಣ್ಮಕ್ಳು. ಈ ಕಾರಣಕ್ಕೇನೆ ಹೆಣ್ಮಕ್ಳು ಉತ್ತಮ ಫಲಿತಾಂಶವನ್ನು ಕೂಡ ಕೊಡ್ತಾ ಇದ್ದಾರೆ. ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ತರಗತಿಯಲ್ಲಿ ಹೆಚ್ಚು ಗಮನವನ್ನ ಕೇಂದ್ರೀಕರಿಸ್ತಾರೆ. ಹಾಗೇನೆ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳಿಗೆ ಹೆಚ್ಚು ಶಿಸ್ತು ಇರುತ್ತೆ ಅನ್ನೋದನ್ನ ಕೂಡ ಅಧ್ಯಯನಗಳು ಕೂಡ ಸಾಬೀತನ್ನ ಪಡಿಸಿದವೆ. ಹಾಗೇನೆ ಹೆಣ್ಣು ಮಕ್ಕಳಲ್ಲಿ ಅಭಿವೃದ್ಧಿಶೀಲ ಮನಸ್ಥಿತಿಯನ್ನ ಕೂಡ ನಾವು ನೋಡ್ತೀವಿ. ಅದಕ್ಕಾಗಿ ಪೋಷಕರ ಸಹಾಯ ಹಸ್ತ ಇದೆ, ಹಾಗೇನೆ ಶಿಕ್ಷಕರ ಬೆಂಬಲ ಕೂಡ ಇದೆ. ಶಿಸ್ತಿನ ಅಧ್ಯಯನ ಶೈಲಿಯನ್ನ ಹೆಣ್ಮಕ್ಳು ಅಳವಡಿಸಿಕೊಂಡಿದ್ದಾರೆ. ಹಾಗೇನೆ ಪ್ರತಿ ಸ್ಪರ್ಧಾತ್ಮಕ ಮನೋಭಾವವನ್ನ ಕೂಡ ಹೆಣ್ಮಕ್ಳು ಅಳವಡಿಸಿಕೊಂಡಿದ್ದಾರೆ. ಆದ್ರೆ ಯಾಕೆ ಗಂಡು ಮಕ್ಕಳು ಪರೀಕ್ಷಾ ಫಲಿತಾಂಶದಲ್ಲಿ ಕಡಿಮೆ ಸಾಧನೆಯನ್ನ ಅಥವಾ ಶೇಕಡಾವಾರು ಫಲಿತಾಂಶ ತಗೊಂಡಾಗ ಗಂಡು ಮಕ್ಕಳು ಯಾಕೆ ಹಿಂದೆ ಬಿದ್ದಿದ್ದಾರೆ ಅಂತ ನಾವು ನೋಡೋದಾದ್ರೆ, ಹುಡುಗರಿಗೆ ಹೆಚ್ಚಾಗಿ ಆಟ ಪಾಠಗಳಲ್ಲಿ, ಅಂದ್ರೆ ಹೊರ ಚಟುವಟಿಕೆಗಳಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ. ಆದ್ರೆ ಹೆಣ್ಣು ಮಕ್ಕಳು ಈ ಸಮಯವನ್ನ ಓದುವುದರ ಕಡೆ ಕೇಂದ್ರೀಕರಿಸ್ತಾರೆ. ಹೆಣ್ಣು ಮಕ್ಕಳು ತಮ್ಮ ಪರಿಶ್ರಮ, ಶಿಸ್ತಿನ ಅಭ್ಯಾಸ, ಸಂಯಮದಿಂದ ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಉತ್ತಮ ಸಾಧನೆಯನ್ನ ಕೂಡ ಮಾಡ್ತಾ ಇದ್ದಾರೆ.
ಗಂಡು ಮಕ್ಕಳು ಪರೀಕ್ಷಾ ಫಲಿತಾಂಶದ ವಿಶ್ಲೇಷಣೆಯ ಸಮಸ್ಯೆಗಳನ್ನ ನಾವು ವಿಶ್ಲೇಷಣೆ ಮಾಡಿದಾಗ ಈ ಎಲ್ಲ ಅಂಶಗಳು ಕೂಡ ಚರ್ಚೆ ಆಗ್ತವೆ ಎಲ್ಲಾ ಕಡೆ ಕೂಡ. ಇನ್ನು ಬಾಲಕರು ಏನಿದ್ದಾರೆ, ಇವರು ವ್ಯತಿರಿಕ್ತ ಆಸಕ್ತಿಗಳನ್ನ ಬೆಳೆಸ್ಕೊಳ್ಳೋದು ಕೂಡ ಕಡಿಮೆ ಸಾಧನೆ ಮಾಡೋದಕ್ಕೆ ಕಾರಣ ಆಗಿದೆ. ಬಹುಪಾಲು ಗಂಡು ಮಕ್ಕಳು ಕ್ರೀಡೆ, ವಿಡಿಯೋ ಗೇಮ್ಸ್ ಹಾಗೂ ಇತರ ಹೊರ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾರೆ. ಇದರಿಂದ ಅವರು ಹೆಚ್ಚಿನ ಸಮಯವನ್ನ ಓದಿನ ಕಡೆ ಕೊಡೋದಕ್ಕೆ ಆಗಲ್ಲ, ಅಧ್ಯಯನಕ್ಕೆ ಕಡಿಮೆ ಅವಧಿಯನ್ನ ನೀಡ್ತಾರೆ. ಈ ಕಾರಣಕ್ಕೆ ಬಾಲಕರ ಫಲಿತಾಂಶದಲ್ಲಿ ಕಡಿಮೆ ಸಾಧನೆಯನ್ನ ನಾವು ನೋಡ್ತೀವಿ. ಹಾಗೇನೆ ಶಿಸ್ತಿನ ಕೊರತೆ, ಗಂಡು ಮಕ್ಕಳಲ್ಲಿ ಶಿಸ್ತಿನ ಕೊರತೆ ಇದೆ. ಕೆಲವರು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಓದುವ ಶಿಸ್ತನ್ನ ಪಾಲಿಸುವುದಿಲ್ಲ. ಪಠ್ಯಕ್ರಮ ಏನಿದೆ ಅದರ ಅನುಗುಣವಾಗಿ ಅವರು ಓದುವಂತಹ ಆಸಕ್ತಿಯನ್ನ, ಶಿಸ್ತನ್ನ ಕೂಡ ಪಾಲನೆ ಮಾಡಲ್ಲ. ಬದಲಾಗಿ ಪರೀಕ್ಷಾ ಸಮಯದಲ್ಲಿ, ಅಂದ್ರೆ ಕೊನೆಯ ಕ್ಷಣದಲ್ಲಿ, ಪರೀಕ್ಷೆಗಳು ಹತ್ತಿರ ಬಂದಂತಹ ಸಂದರ್ಭದಲ್ಲಿ ಓದಲು ಪ್ರಯತ್ನಿಸುತ್ತಾರೆ. ಇದು ಕೂಡ ಒಂದು ಕಾರಣ ಬಾಲಕರ ಒಂದು ಫಲಿತಾಂಶದಲ್ಲಿ ಹಿನ್ನಡೆಯಾಗೋದಕ್ಕೆ. ಇನ್ನು ಕೆಲವು ಗಂಡು ಮಕ್ಕಳು ಮಾನಸಿಕ ಒತ್ತಡ ಹಾಗೇನೆ ಸ್ಪರ್ಧಾತ್ಮಕ ವಾತಾವರಣ ಏನಿದೆ ಅದನ್ನ ನಿಭಾಯಿಸಲು ಹಿಂಜರಿತಾರೆ. ಅದನ್ನ ನಿಭಾಯಿಸುವಲ್ಲಿ ಕೂಡ ಅವರು ಸ್ವಲ್ಪ ಕಡಿಮೆ ಒಂದು ಗಮನವನ್ನ ಕೊಡ್ತಾರೆ. ಕೆಲವೊಮ್ಮೆ ಈ ಗಂಡು ಮಕ್ಕಳಿಗೆ ಓದಿನ ವಿಷಯದಲ್ಲಿ ಬೇಕಾದಷ್ಟು ಮಾರ್ಗದರ್ಶನ ಅಥವಾ ಪ್ರೋತ್ಸಾಹ ಕೂಡ ಸಿಗದೆ ಹೋಗಬಹುದು. ಈ ಗಂಡು ಮಕ್ಕಳು ಸ್ನೇಹಿತರು, ಮೊಬೈಲ್ ಉಪಯೋಗ, ಸಾಮಾಜಿಕ ಮಾಧ್ಯಮಗಳು ಇತ್ಯಾದಿಗಳ ಕಡೆ ಹೆಚ್ಚು ಗಮನ ಹರಿಸುವ ಸಾಧ್ಯತೆಗಳಿಂದ ಕೂಡ ಪರೀಕ್ಷಾ ಫಲಿತಾಂಶದಲ್ಲಿ ಕಡಿಮೆ ಸಾಧನೆ, ಕಡಿಮೆ ಫಲಿತಾಂಶ ಕೂಡ ಬರ್ತಾ ಇದೆ. ಇನ್ನು ಗಂಡು ಮಕ್ಕಳು ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದಾ ಅಂದ್ರೆ ಖಂಡಿತ ಮಾಡಬಹುದು. ಯಾವಾಗ ಅಂದ್ರೆ ಅವರಿಗೆ ಸರಿಯಾದಂತಹ ಮಾರ್ಗದರ್ಶನ ಸಿಕ್ಕಾಗ, ಪ್ರೇರಣೆಯುಕ್ತ ಪರಿಸರ ಸಿಕ್ಕಿದಾಗ, ಹಾಗೆ ಸಮಯ ನಿರ್ವಹಣೆಯ ಮೂಲಕ ಉತ್ತಮ ಸಾಧನೆ ಮಾಡಬಹುದು ಇವರು ಕೂಡ. ಈ ಬಗ್ಗೆ ಶಾಲೆ, ಮನೆ ಹಾಗೆ ಹಿರಿಯರು ಕೂಡ ಗಮನ ಹರಿಸಿದರೆ ಖಂಡಿತ ಇವರು ಕೂಡ ಉತ್ತಮ ಫಲಿತಾಂಶವನ್ನ ಸಾಧನೆ ಮಾಡೋದಕ್ಕೆ ಸಾಧ್ಯ. ಇನ್ನು ಮುಖ್ಯವಾಗಿ ಗಂಡು ಮಕ್ಕಳು ಮಾಡ್ಬೇಕಾಗಿರೋದು ಸಮಯ ನಿರ್ವಹಣೆಯನ್ನ ಮಾಡುವಂತಹದ್ದು. ಸಮಯ ನಿರ್ವಹಣೆ ಮಾಡುವಂತಹ ಅಭ್ಯಾಸವನ್ನ ಮಾಡ್ಕೊಳ್ಳೋದು. ಈ ಸಮಯಕ್ಕೆ ನಾನು ಇಂತಹ ಕೆಲಸಗಳನ್ನ ಮಾಡ್ತೀನಿ ಅಂತ ಒಂದು ದಿನಚರಿಯನ್ನ ರೂಪಿಸಿ, ಪಾಠಕ್ಕಾಗಿ ಆಕರ್ಷಕ ವಿಧಾನಗಳನ್ನ ರೂಪಿಸಿ, ಕಲಿಕೆಯನ್ನ ಆಟಗಳ ಮೂಲಕ ಅಥವಾ ವಿಡಿಯೋ ಅಥವಾ ಇಂಟರಾಕ್ಟಿವ್ ಪಾಠಗಳ ಮೂಲಕ ಕೇಳುವುದು ಕೂಡ ಅಥವಾ ಹೇಳುವುದು ಕೂಡ ಒಂದು ಪರಿಣಾಮಯುಕ್ತ ಸಾಧನೆಗೆ ಕಾರಣ ಆಗುತ್ತೆ. ಇನ್ನು ಮನೆಯಲ್ಲಿ ತಾಯಿ ತಂದೆ, ಶಾಲೆಯಲ್ಲಿ ಶಿಕ್ಷಕರು ಹಾಗೆ ಹಿರಿಯರ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದ ಕೂಡ ಈ ಹುಡುಗರು ಒಳ್ಳೆಯ ಫಲಿತಾಂಶವನ್ನ ಪಡ್ಕೊಳ್ಬಹುದು. ಹಾಗೇನೆ ಗೇಮ್ಗಳು, ಮೊಬೈಲ್ಗಳು, ಸಾಮಾಜಿಕ ಜಾಲತಾಣಗಳಿಂದ ಸಾಕಷ್ಟು ದೂರ ಇರೋದು ಒಳ್ಳೆಯದು. ಅಥವಾ ನಿರ್ದಿಷ್ಟ ಸಮಯವನ್ನ ಅದಕ್ಕಾಗಿ ನಿಗದಿಪಡಿಸುವುದರಿಂದ ಕೂಡ ಉತ್ತಮ ಸಾಧನೆಯನ್ನ ಮಾಡಬಹುದು. ಹಾಗೇನೆ ನೀನು ಮಾಡಬಲ್ಲೆ ಎನ್ನುವಂತಹ ನಂಬಿಕೆ ತುಂಬಿ ಸಣ್ಣ ಸಾಧನೆಗೆ ಕೂಡ ಪ್ರಶಂಸೆಯನ್ನ ನೀಡುವುದು. ಶಾಲೆ, ಪೋಷಕರು ಹಾಗೆ ಹಿರಿಯರು ಕೂಡ ಅದರ ಬಗ್ಗೆ ಗಮನವನ್ನ ಹರಿಸ್ಬೇಕು. ಅದರಲ್ಲಿ ಆತ್ಮವಿಶ್ವಾಸವನ್ನ ತುಂಬುವುದು ಕೂಡ ತುಂಬಾನೇ ಪ್ರಮುಖವಾದಂತಹ ಅಂಶ ಆಗುತ್ತೆ. ಇನ್ನು ಸರಿಯಾದಂತಹ ಆಹಾರ, ನಿದ್ರೆ, ವ್ಯಾಯಾಮದಿಂದ ಕೂಡಿದಂತಹ ಜೀವನವನ್ನ ಅಳವಡಿಸಿಕೊಳ್ಳುವುದು, ಒತ್ತಡ ಕಡಿಮೆ ಮಾಡಿಕೊಳ್ಳುವುದು, ಅಧ್ಯಯನದ ಕಡೆ ಗಮನವನ್ನ ಕೊಡುವುದು, ಹಾಗೇನೆ ಒತ್ತಡವನ್ನ ಸಮತೋಲನ ಮಾಡುವುದು, ಈ ರೀತಿಯ ಒಂದು ವಿಧಾನಗಳ ಮೂಲಕ ಕೂಡ ಗಂಡು ಮಕ್ಕಳು ಉತ್ತಮ ಸಾಧನೆಯನ್ನ ಮಾಡಬಹುದು. ಫಲಿತಾಂಶದಲ್ಲಿ ಗಂಡು ಮಕ್ಕಳು ಕೂಡ ಉತ್ತಮವಾಗಿ ಸಾಧನೆಯನ್ನ ಮಾಡಬಹುದು. ಯಾವಾಗ ಅಂದ್ರೆ ಸೂಕ್ತ ಮಾರ್ಗದರ್ಶನ, ಪ್ರೋತ್ಸಾಹ, ಶಿಸ್ತಿನ ಅಭ್ಯಾಸ, ಈ ಮಾರ್ಗಗಳನ್ನ ಅನುಸರಿಸಿದಾಗ ಅವರ ಫಲಿತಾಂಶದಲ್ಲೂ ಕೂಡ ನಾವು ಖಂಡಿತ ಸುಧಾರಣೆಯನ್ನ ತರಬಹುದು ಅನ್ನೋದು ಅಧ್ಯಯನಗಳು ಕೂಡ ತಿಳಿಸ್ತವೆ. ಇನ್ನು ಆ ಪರೀಕ್ಷಾ ಸಮಯದಲ್ಲಿ ಈ ಬಾರಿ ನಮ್ಗೆ ದ್ವಿತೀಯ PUCಯ ಒಂದು ಪರೀಕ್ಷಾ ಫಲಿತಾಂಶ ಬಂದಿದೆ. ಅದರಲ್ಲೂ ಕೂಡ 77% ಪರ್ಸೆಂಟ್ ಹೆಣ್ಣು ಮಕ್ಕಳೇನೆ ಮೇಲುಗೈಯನ್ನ ಸಾಧಿಸಿದ್ದಾರೆ. ಬಾಲಕಿಯರು 68% ಅಷ್ಟು ಪಾಸ್ ಆಗಿದ್ದಾರೆ ಅನ್ನುವಂತಹ ವಿಚಾರವನ್ನು ಕೂಡ ನಾವು ನ್ಯೂಸ್ ಚಾನೆಲ್ಗಳಲ್ಲಿ ಮತ್ತು ವಾರ್ತಾಪತ್ರಿಕೆಗಳಲ್ಲಿ ಕೇಳಿದೀವಿ. ಹಾಗೇನೆ 9%ರಷ್ಟು ಹೆಣ್ಣು ಮಕ್ಕಳು ಹೆಚ್ಚಿನ ಸಾಧನೆಯನ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಈ ಎಲ್ಲ ಅಂಶಗಳು, ನಾವೀಗ ಏನು ವಿಶ್ಲೇಷಣೆಯನ್ನ ಮಾಡಿದ್ವಿ ಆ ಎಲ್ಲ ಅಂಶಗಳು ಕೂಡ ಆಗಿದೆ. ಹಾಗಿದ್ರೆ ಈ ಬಾಲಕಿಯರು ಬಾಲಕರಿಗಿಂತ ಜಾಣ್ರ ಅಥವಾ ಜಾಣ್ರಾಗಿರ್ತಾರೆಯೇ ಅನ್ನುವಂತಹ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಬರುವುದು. ಹಾಗಾದ್ರೆ ಇನ್ಯಾವೆಲ್ಲ ಅಂಶಗಳು ಹೆಣ್ಣು ಮಕ್ಕಳು ಉತ್ತಮ ಸಾಧನೆಯನ್ನ ಮಾಡೋದಕ್ಕೆ ಕಾರಣ ಆಗ್ತಾ ಇದ್ದಾವೆ ಅಂತ ನಾವು ಕೇಳೋದಾದ್ರೆ, ಪಾಲಕರ ಫಲಿತಾಂಶ ಸುಧಾರಿಸಲು ಅಗತ್ಯ ಕ್ರಮಗಳು ಕೂಡ ನಾವು ಇಲ್ಲಿ ಗಮನಿಸಿದ್ವಿ. ಆ ವಿಷಯಗಳನ್ನು ಕೂಡ ಈಗಾಗಲೇ ತಿಳ್ಕೊಂಡಿದ್ವಿ. ನಮ್ಮ ಶಾಲೆ, ಕುಟುಂಬ ಹಾಗೂ ಸುತ್ತಮುತ್ತಲ ಇರ್ತಕ್ಕಂತಹ ಸನ್ನಿವೇಶಗಳಲ್ಲಿ ಬಾಲಕಿಯರನ್ನ ಸುಮ್ಮನೆ ಗಮನಿಸಿ ನೋಡಿ, ಅವರಲ್ಲಿ ತುಂಬಾ ಗುರಿಯ ಬಗ್ಗೆ ಸ್ಪಷ್ಟತೆ ಇರುತ್ತೆ, ಶಿಸ್ತು ಅಳವಡಿಸಿಕೊಂಡಿರ್ತಾರೆ, ಪರಿಣಾಮಕಾರಿಯಾದಂತಹ ಅಧ್ಯಯನ ಕೂಡ ಮಾಡ್ತಾರೆ, ಕಲಿಕೆಯಲ್ಲಿ ಉತ್ತಮವಾಗಿ ತೊಡಗಿಸಿಕೊಳ್ಳುವಂತಹ ವಿಧಾನ, ಪರೀಕ್ಷೆಯನ್ನ ಗಂಭೀರವಾಗಿ ತೆಗೆದುಕೊಳ್ಳುವಂತಹ ಮನೋಭಾವವನ್ನ ನಾವು ಹೆಣ್ಣು ಮಕ್ಕಳಲ್ಲಿ ಗುರುತಿಸಬಹುದು. ಆದ್ರೆ ಒಂದಷ್ಟು ಸಂಖ್ಯೆಯ ಬಾಲಕರನ್ನ ಹೊರತುಪಡಿಸಿದರೆ ಹೆಚ್ಚಿನವರಲ್ಲಿ ಅನ್ಯ ಮನಸ್ಕತೆ ಇರುತ್ತೆ. ಹಾಗೇನೆ ಅಶಿಸ್ತು, ಓದನ್ನ ಗಂಭೀರವಾಗಿ ಪರಿಗಣಿಸದೇ ಇರೋದು, ವಿಷಯಗಳನ್ನ ಲಘುವಾಗಿ ತೆಗೆದುಕೊಳ್ಳುವಂತಹ ಗುಣಗಳನ್ನ ಕೂಡ ನಾವು ಕಾಣಬಹುದು. ಇದಿಷ್ಟು ನಮ್ಮ ದೇಶದಲ್ಲಿ ಮಾತ್ರನಾ ಅಂದ್ರೆ ಇಲ್ಲ, ನಾವು ಅಮೆರಿಕ, ಇಂಗ್ಲೆಂಡ್, ಕೆನಡಾ ಈ ದೇಶಗಳಲ್ಲಿ ಕೂಡ ನಾವು ಬಾಲಕಿಯರು ಉತ್ತಮ ಸಾಧನೆ ಮಾಡಿರೋದನ್ನ ನೋಡ್ತಾ ಇದ್ವಿ. ಬುದ್ಧಿಶಕ್ತಿಯ ವಿಷಯದಲ್ಲಿ ಬಾಲಕ ಬಾಲಕಿಯರ ನಡುವೆ ಹೆಚ್ಚಿನ ವ್ಯತ್ಯಾಸಗಳು ಇಲ್ಲದೆ ಹೋದ್ರೂ ಕೂಡ ಬಾಲಕಿಯರ ಸಾಧನೆ ಉತ್ತಮವಾಗಿರಲು ಕಾರಣ ಏನು ಅನ್ನುವಂತಹ ಅದಕ್ಕೆ ಜಾಗತಿಕವಾಗಿ ಕೂಡ ಪ್ರಶ್ನೆಗಳು ಇದೆ. ಶೈಕ್ಷಣಿಕ ಸಾಧನೆಗೆ ಬುದ್ಧಿಶಕ್ತಿಯ ಜೊತೆಗೆ ಪರಿಶ್ರಮ ಕೂಡ, ಓದಿನಲ್ಲಿ ತೊಡಗಿಸಿಕೊಳ್ಳುವುದು ಕೂಡ ಜೊತೆಯಾಗುತ್ತೆ ಅನ್ನೋದು ಇಲ್ಲಿ ನಾವು ಗಮನಿಸಬಹುದು. ತರಗತಿಯಲ್ಲಿ ಶಿಕ್ಷಕರ ಬೋಧನೆಯನ್ನ ಬಾಲಕಿಯರು ಬಾಲಕಿಯರಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಗಮನ ಇಟ್ಟು ಕೇಳಿಸ್ಕೊಳ್ತಾರೆ, ಪಾಠಗಳ ಬಗ್ಗೆ ಟಿಪ್ಪಣಿಯನ್ನ ಮಾಡ್ಕೊಳ್ತಾರೆ.
ಮನೆಯಲ್ಲಿ ಅಧ್ಯಯನಕ್ಕಾಗಿ ಸಮಯವನ್ನ ವಿನಿಯೋಗಿಸ್ತಾರೆ. ಸಾಮಾನ್ಯವಾಗಿ ಪೋಷಕರು ಬಾಲಕಿಯರಿಂದ ಶಿಸ್ತನ್ನ ಸಹಜವೆಂಬಂತೆ ನಿರೀಕ್ಷೆ ಮಾಡ್ತಾರೆ. ಅದು ನಾವು ನೋಡ್ತಾ ಇರ್ತೀವಿ ನಮ್ಮ ಸುತ್ತಮುತ್ತ. ಪೋಷಕರ ಈ ನಂಬಿಕೆಯನ್ನ ಬಾಲಕಿಯರು ಪೂರೈಸುವಂತಹ ಜೊತೆ ಜೊತೆಗೆ ಶೈಕ್ಷಣಿಕ ಶಿಸ್ತನ್ನ ಕೂಡ ಬಾಲಕರಿಗಿಂತ ಒಂದಷ್ಟು ಉತ್ತಮವಾಗಿನೇ ಮೈಗೂಡಿಸಿಕೊಂಡಿರ್ತಾರೆ. ಈ ಕುರಿತು ತಜ್ಞರಿಂದ ಅಧ್ಯಯನಗಳನ್ನ ನಾವು ಗಮನಿಸಿದಾಗ ಕೂಡ ಇಂತಹದೇ ಫಲಿತಾಂಶ ಕೂಡ ನಮ್ಗೆ ಸಿಗುತ್ತೆ. ಬಾಲಕರ ಕಲಿಕೆ, ತೊಡಗಿಸಿಕೊಳ್ಳುವಿಕೆ ಮತ್ತು ಸಾಧನೆಯನ್ನ ಉತ್ತಮಗೊಳಿಸುವ ದಿಸೆಯಲ್ಲಿ ಅವರಿಗೆ ಸಹಾಯ, ಸೂಕ್ತ ಮಾರ್ಗದರ್ಶನ, ಬೆಂಬಲ ಒದಗಿಸುವಂತಹ ಅವಶ್ಯಕತೆ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಕಾಲೇಜು ಶಿಕ್ಷಣದಲ್ಲಿ ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳ ಅಧ್ಯಯನ ಕ್ರಮಗಳಲ್ಲಿ ಯಾವ ರೀತಿಯ ವ್ಯತ್ಯಾಸಗಳ ಆಗ್ತಾ ಇದ್ದಾವೆ, ಈ ಬಗ್ಗೆ ಕೂಡ ಅಧ್ಯಯನಗಳು ನಡೆದಿವೆ. ಅಧ್ಯಯನಗಳ ಮುಖಾಂತರ ನಮ್ಗೆ ತಿಳಿದು ಬರುವುದೇನೆಂದ್ರೆ, ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ಉತ್ತಮ ಹಾಗೂ ಪರಿಣಾಮಕಾರಿ ಅಧ್ಯಯನ ಕ್ರಮಗಳನ್ನ ಅನುಸರಿಸ್ತಾ ಇರೋದನ್ನ ಅಧ್ಯಯನ ಕೂಡ ನಿರೂಪಣೆ ಮಾಡಿದೆ. ಗಂಡು ಮಕ್ಕಳಿಗೆ ಹೋಲಿಸಿದಲ್ಲಿ ಹೆಣ್ಣು ಮಕ್ಕಳಲ್ಲಿ ಉತ್ತಮ ಸ್ವಯಂ ಶಿಸ್ತಿನ ಗುಣ ಇದೆ. ಅಧ್ಯಯನಕ್ಕೆ ಸಂಬಂಧಿಸಿದಂತಹ ಕಾರ್ಯಗಳನ್ನ ತ್ವರಿತವಾಗಿ ಪೂರ್ಣಗೊಳಿಸುವುದು ಅಲ್ಲದೆ ಅಧ್ಯಯನದಲ್ಲಿ ಗಮನ ಇಟ್ಟು ತೊಡಗಿಸಿಕೊಳ್ತಾರೆ ಅನ್ನುವಂತಹದ್ದು ಕೂಡ ಅಧ್ಯಯನಗಳಿಂದ ನಮ್ಗೆ ತಿಳಿದು ಬಂದಿದೆ. ಇನ್ನು ತಂಡವಾಗಿ ಮಾಡ್ಕೊಳ್ಳೋದ್ರ ಮೂಲಕ, ಅಂದ್ರೆ ನಾಲ್ಕೈದು ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ತಂಡ ಸ್ಫೂರ್ತಿಯಿಂದ ಸಮಸ್ಯೆಗಳನ್ನ ಪರಿಹರಿಸುವ ಸಾಮರ್ಥ್ಯ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳಲ್ಲೇನೆ ಅಧಿಕವಾಗಿರೋದನ್ನ ಕೂಡ ಕೆಲವು ಸಮೀಕ್ಷೆಗಳು ಗುರುತಿಸಿವೆ. ಇನ್ನು Organisation for Economic Cooperation and Development ಸಂಸ್ಥೆ ನಡೆಸಿರುವಂತಹ Programme for International Student Assessment ಸಮೀಕ್ಷೆಯಲ್ಲಿ ಕೂಡ ಈ ಅಂಶ ನಮೂದಾಗಿರೋದನ್ನ ನಾವು ಗಮನಿಸಬಹುದು. ಇದರ ಪ್ರಕಾರ ಹಲವರು ಜೊತೆಗೂಡಿ ಸಮಸ್ಯೆಗಳನ್ನ ಪರಿಹರಿಸುವ ಸಾಮರ್ಥ್ಯದಲ್ಲಿ ಬಾಲಕಿಯರು ಬಾಲಕರಿಗಿಂತ ಈ ಎಲ್ಲ ಅಂಶಗಳನ್ನ ಕೂಡ ನಾವು ಕಾಣಬಹುದು. ಬಾಲಕಿಯರಲ್ಲಿ ಈ ಎಲ್ಲ ಅಂಶಗಳನ್ನ ಕೂಡ ಕಾಣಬಹುದು. ಬಾಲಕಿಯರಲ್ಲಿ ಇರ್ತಕ್ಕಂತಹ ಅಧ್ಯಯನಶೀಲತೆ, ಪರಿಶ್ರಮದ ಮನೋಭಾವ, ಗಮನ ಇಟ್ಟು ಆಲಿಸುವುದು ಮತ್ತು ಕಲಿಯುವುದು, ಹಲವರು ಜೊತೆಗೂಡಿ ಸಮಸ್ಯೆಗಳನ್ನ ಪರಿಹರಿಸುವ ಸಾಮರ್ಥ್ಯದಂತಹ ಗುಣಗಳನ್ನ ಹೆಚ್ಚಿನ ಸಂಖ್ಯೆಯ ಬಾಲಕರು ಕೂಡ ಕರಗತ ಮಾಡಿಕೊಳ್ಳಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚಿಂತನ ಮಂಥನ ಕೂಡ ನಡೀಬೇಕಾಗಿದೆ ಅನ್ನೋದು ಕೂಡ ಅಧ್ಯಯನಗಳು ನಿರೂಪಣೆಯನ್ನ ನಿರೂಪಿಸಿದಾವೆ ಅನ್ನೋದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ತಿಳ್ಕೊಬೇಕಾಗುತ್ತೆ. ಇದಾಗಿದೆ ಸ್ನೇಹಿತರೆ, ಈ ವರ್ಷದ ಪರೀಕ್ಷಾ ಫಲಿತಾಂಶಗಳು ಹೊರಬಿದ್ದಂತಹ ಸಂದರ್ಭದಲ್ಲಿ ಯಾಕೆ ಬಾಲಕಿಯರು ಮೇಲುಗೈ ಸಾಧಿಸುತ್ತಿದ್ದಾರೆ ಅನ್ನೋದರ ಒಂದು ಸಮೀಕ್ಷೆಯ ವಿಶ್ಲೇಷಣೆಯ ಜೊತೆಗೆ ಏನೆಲ್ಲ ಅಂಶಗಳು ಬಾಲಕಿಯರು ಉತ್ತಮ ಸಾಧನೆಯನ್ನ ಮಾಡೋದಕ್ಕೆ ಪೂರಕವಾಗಿವೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಜೈ ಹಿಂದ್.